Welcome back to my channel. ಹೊಸದಾಗಿ ಚಾನಲ್ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ. ವಾರಾಹಿ ದೇವಿಯ ಆಶೀರ್ವಾದ ಎಲ್ಲರ ಮೇಲೂ ಇರಲಿ ಅಂತ ವಿಡಿಯೋ ಪ್ರಾರಂಭ ಮಾಡ್ತಾ ಇದ್ದೀನಿ. ಪರಮ ಪವಿತ್ರವಾದ ಮಾರ್ಗಶಿರ ಮಾಸದ ಶುಕ್ರವಾರ ಅನ್ನುವಂಥದ್ದು ತುಂಬ ಶಕ್ತಿ ಹೊಂದಿರುತ್ತೆ, ತುಂಬ ಅದ್ಭುತಗಳನ್ನು ಸೃಷ್ಟಿ ಮಾಡುತ್ತೆ, ನಮ್ಮ ಜೀವನದ ದಿಕ್ಕನ್ನು ಬದಲಿಸುತ್ತೆ, ನಮ್ಮ ಜಾತಕವನ್ನು ಬದಲಿಸುತ್ತೆ. ನೋಡಿ, ಬಡವನು ಕೂಡ ಶ್ರೀಮಂತನಾಗುವಂಥ ಯೋಗ ಕೂಡಿ ಬರುವಂಥ ಅದ್ಭುತವಾದ ದಿನಗಳು ಈ ಮಾರ್ಗಶಿರ ಮಾಸ. ನಾವು ಪ್ರತಿಯೊಂದು ಕೂಡ ಏನೆಲ್ಲ ಮಾಡ್ತಾಯಿದ್ದೀವಿ, ಯಾಕೋ ಯಾವ ಪರಿಹಾರ ಕೂಡ ನಮಗೆ ಕೈ ಹಿಡೀತಾ ಇಲ್ಲ ಅಂದ್ಕೊಳ್ತೀವಿ. ಆದರೆ ಕೆಲವೊಂದು ನಮಗೆ ಗೊತ್ತೋ ಗೊತ್ತಿಲ್ಲದೋ ನಾವು ತಪ್ಪುಗಳನ್ನು ಮಾಡ್ತಾ ಇರ್ತೀವಿ ಸ್ನೇಹಿತರೆ. ಅದರಿಂದನೇ ನಮ್ಮ ಸಮಸ್ಯೆಗಳು ರಿಪೀಟ್ ಆಗ್ತಾ ಇರುತ್ತೆ. ಮನುಷ್ಯನಿಗೆ ಸಾಕಷ್ಟು ಸಾಲಗಳನ್ನು ಮಾಡ್ಕೊಂಡಿರ್ತಾರೆ, ನೆಮ್ಮದಿ ಅನ್ನೋದು ಅಲ್ಲಿ ಕಳ್ಕೊಂಡಿರ್ತಾರೆ. ಯಾಕಂದರೆ ಸಾಲಗಾರರು ಬಂದು ಕೆಲಸ ಕೊಡ್ತಾ ಇರ್ತಾರೆ, ನಮ್ಮ ದುಡ್ಡು ವಾಪಸ್ ಕೊಡಿ ಅಂತಂದ್ಬಿಟ್ಟು. ನಾವು ತಪ್ಪಿಸ್ಕೊಂಡು ಓಡಾಡೋಕ್ಕಾಗಲ್ಲ. ಮನೆ ಮಠ ಕಟ್ಟಬೇಕು ಅಂತ ಆಸೆ ಇರುತ್ತೆ, ತೀರಿಸೋದಕ್ಕಾಗೋದಿಲ್ಲ. ಈ ರೀತಿ ಇದ್ದಾಗ ಏನು ಮಾಡಬೇಕು ಅನ್ನುವಂಥ ಸಮಯದಲ್ಲೇ ನೀವು ಮುಖ್ಯವಾಗಿ ಈ ಪರಿಹಾರಗಳನ್ನು ಮಾಡ್ಕೊಳ್ಳಿ. ಈ ಪರಿಹಾರ ಬಂದು ನಮ್ಮ ಜೀವನದಲ್ಲಿ ಬರುವಂಥ ಏರಿಳಿತಗಳು, ನೆಮ್ಮದಿಯ ಜೀವನ ಅಂತ ನಾವು ಏನು ಬಯಸ್ತಾ ಇರ್ತೀವಿ ಅದು ಸಿಗುತ್ತೆ. ಈ ಪರಿಹಾರ ಬಂದು ಶುಕ್ರವಾರದ ದಿನಗಳಲ್ಲಿ ಮಾಡ್ಕೊಳ್ಬೇಕು. ಲಕ್ಷ್ಮಿಯ ವಾರ ಅಂತ ಹೇಳ್ತೀವಿ ಸ್ನೇಹಿತರೆ. ಸಾಕಷ್ಟು ಜನ ಶಿ ಮಾರ್ಗಶಿರ ಮಾಸದ ಗುರುವಾರಗಳ ದಿನ ಲಕ್ಷ್ಮೀ ದೇವಿಯ ವ್ರತಗಳನ್ನು ಮಾಡ್ಕೊಳ್ತಾರೆ. ಅದು ಸಾಧ್ಯ ಆಗಲಿಲ್ಲ ಅನ್ನುವಂಥವರು ಶುಕ್ರವಾರದ ದಿನ ತಪ್ಪದೆ ಮನೆಯ ಬಾಗಿಲತ್ರ ಇದನ್ನು ಸುಟ್ಟರೆ ಸಾಕು. ಈ ವಸ್ತುಗಳಿಗೆ ಅಷ್ಟೊಂದು ಶಕ್ತಿ ಅನ್ನೋದಿದೆ. ನಮಗೆ ದುಡ್ಡು ಕಾಸನ್ನು, ಹಣದ ಆಕರ್ಷಣೆ ಜಾಸ್ತಿ ಆಗುವಂತೆ ಮಾಡುತ್ತೆ. ಧನದ ದ್ವಾರಗಳು ಪ್ರತಿಯೊಬ್ಬರಿಗೂ ಕೂಡ ಇದ್ದೇ ಇರುತ್ತೆ. ಅದು ಕ್ಲೋಸ್ ಆದಾಗ ನಾವು ಬ್ಲಾಕೇಜಸ್ ಅಂತ ಏನು ಹೇಳ್ತೀವಿ, ಮನಿ ಬ್ಲಾಕೇಜಸ್, ಅದು ರಿಲೀಸ್ ಆದಾಗ ಮಾತ್ರ ನಮಗೆ ಅದೃಷ್ಟ ಅನ್ನುವಂಥ ರೂಪದಲ್ಲಿ ಹುಡ್ಕೊಂಡು ಬರುತ್ತೆ. ರಿಲೀಸ್ ಆಗಲಿಲ್ಲ ಅಂತ ಹೇಳಿದ್ರೆ, ಕಷ್ಟಗಳು ಜಾಸ್ತಿ ಇದೆ ಅಂತ ಹೇಳಿದ್ರೆ ನಾವು ನತದುಷ್ಟರು, ನಮಗೇನು ಬರ್ತಾಯಿಲ್ಲ, ನಮ್ಮ ಮುಖ ನೋಡಿದ್ರೇ ಏನೂ ಆಗಲ್ಲ ಅಂತ ನಮಗೆ ನಾವೇ ಬೈಕೊಳ್ತಾ ಇರ್ತೀವಿ ನೋಡಿ. ಆ ಥರ ತಪ್ಪು ಯಾವತ್ತೂ ಮಾಡೋದಕ್ಕೆ ಹೋಗಬೇಡಿ. ಯಾಕಂದರೆ ನಮ್ಮನ್ನು ನಾವು ಪ್ರೀತಿಸಬೇಕು, ನಮಗೆ ನಾವು ಗೌರವ ಕೊಡಬೇಕು. ಆಗ ಲಕ್ಷ್ಮೀದೇವಿ ಇಷ್ಟಪಟ್ಟು ಅಂತಹ ಮನೆಗೆ ಬರ್ತಾಳೆ ಸ್ನೇಹಿತರೆ. ಇದನ್ನು ನಾವು ಪ್ರತಿನಿತ್ಯದ ಜೀವನದಲ್ಲಿ ಅಳವಡಿಸ್ಕೊಳ್ಬೇಕು. ಈ ರೀತಿಯ ಆ ಪರಿಸ್ಥಿತಿಗಳಲ್ಲಿ ನಾವು ಇದ್ದಾಗ ಸಾಧಾರಣವಾಗಿ ನಮಗೆ ನಾವು ಬೈಕೊಳ್ತಾ ಇರ್ತೀವಿ, ಇನ್ನೊಬ್ಬರನ್ನೂ ಕೂಡ ಬೈತಾ ಇರ್ತೀವಿ. ಅಂದರೆ ಕಷ್ಟಗಳನ್ನು ತಡ್ಕೊಳ್ಳೋದಕ್ಕಾಗಲಿಲ್ಲ ಅನ್ನುವಂಥ ಸಮಯದಲ್ಲಿ ಈ ಪರಿಹಾರ ಬಂದು ಸಂಜೆ ಐದು ನಲವತ್ತೈದರಿಂದ ಏಳು ನಲವತ್ತರ ಒಳಗೆ ಮಾಡಿಕೊಂಡ್ರೆ ತುಂಬ ಬೆಸ್ಟಾಗಿರುತ್ತೆ. ಯಾಕಂದರೆ ಸಂಧ್ಯಾ ಸಮಯ ಅನ್ನುವಂಥದ್ದು ಲಕ್ಷ್ಮೀದೇವಿ ಶ್ರೀ ಮಹಾವಿಷ್ಣು ಇಬ್ಬರೂ ಕೂಡ ಪ್ರತಿ ಮನೆ ಹತ್ರ ಕೂಡ ಬಂದು ನೋಡುವಂಥದ್ದು. ತಾಯಿ ನಮ್ಮ ಮನೆ ಒಳಗಡೆ ಬರ್ತಾಳೆ, ಗೆಜ್ಜೆ ನಾದವನ್ನು ಮಾಡುತ್ತಾ ಬರ್ತಾಳೆ. ಆಗ ನಮಗಿರುವಂಥ ಎಷ್ಟೇ ಕಷ್ಟಗಳಾಗಿರಬಹುದು ಎಲ್ಲವೂ ಹೊರಟೋಗುತ್ತೆ. ಕಣ್ಣೀರು, ಬಾಧೆ. ಆ ಮನೆಯ ಹೆಣ್ಮಕ್ಳು ಏನೋ ಒಂದು ವಿಷಯಕ್ಕೆ ದುಃಖ ಮಾಡಿಕೊಂಡು ಹೇಳ್ಕೊಳ್ಳದೆ ಬಿಡೋಕ್ಕೂ ಆಗದೆ ಅಳ್ತಾ ಇರ್ತಾರೆ. ಅಂತಹ ಕಷ್ಟಗಳು ಬಂದಾಗಲೂ ಕೂಡ ಅಂದರೆ ಹೆಣ್ಮಕ್ಳು ಪದೇ ಪದೇ ನೋವು ಮಾಡಿಕೊಂಡು ಅಳಬಾರ್ದು ಸ್ನೇಹಿತರೆ. ಆ ಥರ ಏನಕ್ಕಾಗ್ತಾ ಇದೆ ಅನ್ನುವಂಥದ್ದು ಮನೆಯವರು ಅರ್ಥ ಮಾಡಿಕೊಂಡು ಹೆಣ್ಮಕ್ಳಿಗೆ ಖುಷಿಯಾಗಿ ಇಟ್ಕೊಂಡಾಗ ಆ ಮನೆ ಒಳಗಡೆ ಶ್ರೀ ಮಹಾಲಕ್ಷ್ಮಿ ಬರ್ತಾಳೆ. ಸಾಕಷ್ಟು ಜನ ಒಂದು ಚುಚ್ಚು ಮಾತಿನಿಂದ ಹೆಣ್ಮಕ್ಳಿಗೆ ನೋವನ್ನು ಕೊಡುವಂಥದ್ದಿರುತ್ತೆ. ಅಂತಹ ಮನೆಗೆ ಯಾವುದೇ ಕಾರಣಕ್ಕೂ ಕೂಡ ಲಕ್ಷ್ಮೀದೇವಿ ಬರೋದಿಲ್ಲ. ಇದನ್ನು ನಾವೆಲ್ಲರೂ ಕೂಡ ಗಮನದಲ್ಲಿಟ್ಕೊಂಡಿರಬೇಕು. ಈ ಪರಿಹಾರ ಬಂದು ತುಂಬ ಕಷ್ಟಗಳು ಯಾರಿಗಿರುತ್ತೆ, ದುಡ್ಡು ಕಾಸು ಒಂದೊಂದು ರೂಪಾಯಿಗೂ ಕೂಡ ಕಷ್ಟಪಡ್ತಾ ಇದ್ದೀವಿ ನಾವು ಅಂತ ಹೇಳ್ತಾರೆ ನೋಡಿ, ಅವರುಗಳು ಮಾಡ್ಕೊಳ್ಳಿ ಸ್ನೇಹಿತರೆ. ಒಂದೊಂದು ರೂಪಾಯಿಗೂ ಕಷ್ಟ ಇದೆ, ಕೆಲಸ ಸರಿಯಾಗಿ ಸಿಗ್ತಾ ಇಲ್ಲ, ಸಾಲ ಮಾಡ್ಕೊಂಡ್ಬಿಟ್ಟಿದ್ದೀವಿ, ಬಡ್ಡಿ ಕಟ್ತಾ ಇದ್ದೀವಿ, ಸಾಲ ತೀರಿಸ್ಬೇಕು, ಈ ರೀತಿ ಯಾರಿಗಿರುತ್ತೋ ಅಂತಹವರು ಸಂಜೆ ಆ ಸಮಯಕ್ಕೆ ಸರಿಯಾಗಿ ನೀವು ಕೈ ಕಾಲು ಮುಖ ತೊಳ್ಕೊಂಡಿದ್ದೆ ಲಕ್ಷ್ಮೀದೇವಿಗೆ ದೀಪವನ್ನು ಹಚ್ಚಿ ಮನೆಯಲ್ಲಿ ಶುಕ್ರವಾರದ ದಿನಗಳಲ್ಲಿ ಯಾರು ತುಪ್ಪದ ದೀಪವನ್ನು ಹಚ್ಚಿ ಅದರ ಒಳಗಡೆ ಎರಡು ಇಲಾಚಿಯನ್ನು ಏಲಕ್ಕಿಯನ್ನು ಹಾಕಿ ಸಂಕಲ್ಪ ಮಾಡಿಕೊಂಡು ಪೂಜೆ ಮಾಡ್ತಾರೆ ನೋಡಿ, ಅವ್ರ ಮನೆಯಲ್ಲಿ ಶ್ರೀ ಮಹಾಲಕ್ಷ್ಮಿ ಸದಾ ನೆಲೆಸಿರ್ತಾಳೆ ಆ ತಾಯಿ. ಸ್ನೇಹಿತರೆ, ಈ ಪರಿಹಾರವನ್ನು ಮಾಡ್ಕೊಳ್ಳೋದಕ್ಕೆ ನಮಗೆ ಬೇಕಾಗಿರುವಂಥದ್ದು ಒಂದು ಮಣ್ಣಿನ ದೀಪನಾದರೂ ತಗೊಳ್ಳಿ ಅಥವಾ ಒಂದು ಪ್ಲೇಟ್ ಆದರೂ ತಗೊಳ್ಳಿ, ಚಿಕ್ಕದಾಗಿ ನಿಮಗೆ ಯಾವುದು ಅವೈಲೇಬಲ್ ಇರುತ್ತೋ. ಮನೆಯಲ್ಲಿ ನಾವು ಸಾಂಬ್ರಾಣಿ ಹಾಕೋದಕ್ಕೂ ಕೂಡ ಒಂದು ಇಟ್ಕೊಂಡಿರ್ತೀವಿ, ಆ ಥರದ್ದಿದ್ದರೂ ಕೂಡ ತೊಂದರೆ ಇಲ್ಲ. ಅಂದರೆ ನಿಮ್ಗೆ ಯಾವುದೋ ಒಂದು ತಗೊಳ್ಳಿ, ಅದ್ರ ಒಳಗಡೆ ಈಗ ಹಾಕುವಂಥ ವಸ್ತುಗಳು ನೋಡಿ, ನೀವು ಈ ಒಂದು ವಸ್ತುವನ್ನು ಕೂಡ ಮಿಸ್ ಮಾಡ್ಕೊಳ್ಳೋದಕ್ಕೆ ಹೋಗಬೇಡಿ. ಸಾಸಿವೆ ತಗೊಳ್ಬೇಕು, ಲವಂಗವನ್ನು ತಗೊಳ್ಬೇಕು, ಹಾಗೂ ನೀವು ಪಚ್ಚ ಕರ್ಪೂರ ಇದ್ದರೆ ತಗೊಳ್ಳಿ, ಇಲ್ಲದ್ರೆ ಸಾಧಾರಣವಾದಂಥ ನಾವು ಆರತಿಗೆ ಬೆಳಗುವಂಥ ಕರ್ಪೂರ ಇದ್ರೂ ಪರವಾಗಿಲ್ಲ. ಏಲಕ್ಕಿಯನ್ನು ತಗೊಳ್ಳಿ, ಕಾಳು ಮೆಣಸನ್ನು ತಗೊಳ್ಳಿ.
ಲವಂಗ ಬಂದು ಮೂರು ತಗೊಳ್ಳಿ, ಏಲಕ್ಕಿ ಮೂರು ತಗೊಳ್ಳಿ, ಕಾಳು ಮೆಣಸು ಬಂದು ನೀವು ಮೂರು ಐದು ಎಷ್ಟಾದರೂ ತಗೊಳ್ಬಹುದು. ಇನ್ನು ಸಾಸಿವೆ ಸ್ವಲ್ಪ ತಗೊಳ್ಳಿ, ಒಂದು ಸ್ಪೂನಷ್ಟು ತಗೊಂಡ್ರೆ ಸಾಕು. ಕರ್ಪೂರ ಇರಲೇಬೇಕು ಅದನ್ನು ಉರಿಸೋದಕ್ಕೆ ಅಂತಂದ್ಬಿಟ್ಟು. ಈ ವಸ್ತುಗಳೆಲ್ಲವೂ ಎಷ್ಟು ಶಕ್ತಿ ಇರುತ್ತೆ ಅಂದರೆ ದುಡ್ಡನ್ನು ನಮಗೆ ಜಾಸ್ತಿ ಮಾಡುವಂಥದ್ದು, ನಮ್ಮ ಪರ್ಸಲ್ಲಿ ದುಡ್ಡು ನಿಲ್ಲುವಂತೆ ಮಾಡುತ್ತೆ, ನಮ್ಮ ಮನೆಯಲ್ಲಿ ಬೀರುವನಲ್ಲಿ ದುಡ್ಡು ಇರುವಂತೆ ನೋಡಿಕೊಳ್ಳುತ್ತೆ, ನಮ್ಮ ಬ್ಯಾಂಕ್ ಬ್ಯಾಲೆನ್ಸ್ ಖಾಲಿ ಆಗದೆ ನಮಗೆ ಎಷ್ಟೊಂದು ಆಪರ್ಚುನಿಟಿ ಬರುವಂಥ ಕೆಲಸ ಮಾಡುತ್ತೆ. ಈ ವಸ್ತುಗಳಿಗೆ ಅಷ್ಟೊಂದು ಶಕ್ತಿ ಅನ್ನೋದಿದೆ. ಅಂದರೆ ದುಡ್ಡು ಕಾಸನ್ನು ನಮ್ಮ ಕಡೆ ಎಳ್ಕೊಂಡು ಬರುವಂತೆ ಇದು ಈ ವಸ್ತುಗಳು ಕೆಲಸ ಮಾಡುತ್ತೆ. ಇದನ್ನು ನಾವು ಮಾಡ್ಕೊಳ್ಳೋದಕ್ಕೆ ಸಂಜೆ ನಾನು ಈ ಸಮಯ ತಿಳಿಸಿದ್ದೀನಿ. ನಿಮ್ಮ ಮನೆ ಬಾಗಿಲತ್ರ ಸುಡಬೇಕು, ಇದನ್ನೆಲ್ಲವೂ ಹಾಕಿ ಕರ್ಪೂರ ಹಾಕಿದಾಗ ಸುಡುತ್ತೆ. ಅಷ್ಟೊತ್ತುವರೆಗೂ ಬಾಗಿಲನ್ನು ತೆಗೆದಿಟ್ಟಿರಬೇಕು, ಮೇಯ್ನ್ ಡೋರನ್ನು ತೆಗೆದಿಡಿ. ಪ್ರತಿ ಮೂಲೆಗೂ ನಿಮ್ಮ ಮನೆ ಒಳಗಡೆ ಕೂಡ ಈ ಸುಗಂಧ ಭರಿತವಾದ ವಸ್ತುಗಳನ್ನು ನಾವು ಇಟ್ಟಾಗ ಸುಡ್ತೀವಲ್ವ, ಅವಾಗೇ ಎಲ್ಲ ನಮ್ಮ ಮನೆ ಒಳಗಡೆ ಎಲ್ಲ ಪಾಸಿಟಿವ್ ಆಗಿ ಅದು ಹೋಗಿ ಆ ಮನೆಯಲ್ಲಿರುವಂಥ ಕತ್ತಲು, ನೆಗೆಟಿವು, ನಕಾರಾತ್ಮಕ ಶಕ್ತಿ ಅಂತ ಹೇಳ್ತೀವಿ ನೋಡಿ, ಅದನ್ನು ಎಳ್ಕೊಂಡು ಬರುತ್ತೆ. ಎಳ್ಕೊಂಡು ಬಂದು ಎಲ್ಲ ಸುಟ್ಟು ಬೂದಿ ಮಾಡುತ್ತೆ. ಇದನ್ನು ನಾವು ಶುಕ್ರವಾರ ಮಾಡಿಕೊಂಡ್ರೆ ಮಾತ್ರ ತುಂಬ ಒಳ್ಳೆಯದಾಗುತ್ತೆ. ಮತ್ತು ಇದು ಬೂದಿ ಆಗಿರುತ್ತಲ್ವ, ಅದನ್ನು ತುಳಿದೇ ಇರುವ ಕಡೆ ಹಾಕಿ ಸಾಕು. ಇಷ್ಟೇ ಸುಲಭವಾಗಿ ಎಲ್ರಿಗೂ ಒಳ್ಳೆಯದಾಗಲಿ.